ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವತ್ತು ಯಾವ ರೀಸನ್ದ ಬಗ್ಗೆ ಹೇಳಾಕತ್ತೀನಿ ಅಂದ್ರೆ, ಒಂದು ಚಿಕ್ಕ ಮಷಿನ್ ಇದ್ದರೆ ಸಾಕು ನೋಡ್ರಿ. ಚಿಕ್ಕದ್ರಿ, ಮೂರು ಸಾವಿರ ಆಗಲಿ ನಾಲ್ಕು ಸಾವಿರ ಆಗಲಿ, ಹಳೆ ಮಿಷನ್ ಆದರೂ ತೊಗೊಂಡು ಕೆಲಸನ ಸ್ಟಾರ್ಟ್ ಮಾಡ್ಬೋದು ರೀ. ಟೈಲರಿಂಗ್ ಕೆಲಸ ಮಾಡ್ಬೇಕನ್ನೋ ಇಚ್ಛೆ ಇದ್ದವ್ರಿ. ಬಟ್ಟಿನ ಹೊಸ ಬಟ್ಟಿನ ಹೊಲಿಬೇಕಂತ ಏನಿಲ್ಲ ರೀ. ಈ ಥರ ನೋಡ್ರಿ ಲಂಗಗಳು ಬಂದವ್ರಿ. ಇವು ಲಂಗ ಅವು ರೆಡಿಮೇಡ್ ಇರ್ತಾವ್ರೆ, ಅದಕ್ಕೆ ಇನ್ನೊಂದು ಟಿಚ್ ಹಾಕಿಬಿಟ್ರೆ ಕರೆಕ್ಟ್ ಆಗ್ತಾವ್ರೆ. ಈ ಥರನೂ ಕೂಡ ಮಾಡ್ಬೋದು ರೀ. ಹಾಗೆ ಪ್ಯಾನ್ ಈಗ ಟಾಪ್ಗಳು, ರೆಡಿಮೇಡ್ ಟಾಪ್ಗಳು, ನೈಟಿಗಳು, ಬ್ಲೌಸ್ಗಳು ನಮ್ಗೆ ಕಟಿಂಗು ಬರಂಗಿಲ್ಲ, ಟಿಚಿಂಗು ಬರಂಗಿಲ್ಲ ಅನ್ನೋರು ಈ ಈ ಥರ ಬಿಸ್ನೆಸ್ ಕೂಡ ಮಾಡ್ಬೋದು ನೋಡಿರಿ. ಈ ಬಿಸ್ನೆಸ್ ಒಳಗಂತೂ ಸಕ್ಸಸ್ ಆಗೇ ಆಗ್ತೀರಾ. ಬ್ಲೌಸ್ಗಳು ಇನ್ನೂ ಬರಂಗಿಲ್ಲ, ಹಳ್ಳ್ಯಾಗದೀವಿ ನಾವು, ಬಹಳ ಬರಂಗಿಲ್ಲ ಮತ್ತು ನಮ್ಗೆ ನೀಟಾಗಿ ಬರಂಗಿಲ್ಲ, ಕಟಿಂಗು ಟಿಚಿಂಗು ಬರಂಗಿಲ್ಲ ಅನ್ನೋರು ಕೂಡ ಒಂದು ಚಿಕ್ಕದಾಗಿ ಮಷಿನ್ ಇಟ್ಕೊಂಡು ಹೊಲಿಬೋದು ರೀ, ಹೊಲಿಬೋದು ರೀ. ಇದರಿಂದನೂ ಕೂಡ ಇನ್ಕಮ್ ಆಗ್ತೈತೆ ನೋಡಿರಿ. ಈ ಈ ಥರ ಬಿಸ್ನೆಸ್ ಎಷ್ಟೋ ಜನ ಕೈ ಹಿಡ್ದವ್ರಿ. ಇಷ್ಟು ಇದೇ ಥರ ಮಾಡ್ಕೋದ್ರಿ. ನಾನು ಸಣ್ಣ ನಾನು ಚಿಕ್ಕವಳಿದ್ದಾಗ ಇದೇ ಥರ ಜಾಸ್ತಿ ಮಾಡ್ತಿದ್ದೆ ರೀ. ಹೇಳೀನಿ ರೀ ಒಂದು ವಿಡಿಯೋದಾಗ ಬೇಕಾದ್ರೆ. ನನ್ಗೆ ಅವಾಗ ಬ್ಲೌಸ್ ನೀಟಾಗಿ ಟಿಚಿಂಗ್ ಮಾಡಕ್ಕೆ ಬರಂಗಿಲ್ಲ ಅನ್ನುವಾಗ ನಮ್ಮ ಮನೆ ಒಳಗಡೆ ಮಿಷನ್ ತಂದು ಕೊಟ್ಟಾಗ ನಾನು ಬರೀ ಹಳೆ ಬಟ್ಟೆನ ಹೊಲಿತಿದ್ದೆ ರೀ. ಬೇರೆದವರು ಅವ್ರು ಕೊಡಲಿಲ್ಲ ಅಂದರೂ ಸೀರೆ ದಂಡಿ ಹಾಕೋದು, ಈ ಥರ ನೈಟಿಗಳು, ಲಂಗಗಳು ಹೊಲಿಗೆ ಹಾಕ್ಲಕ್ಕ ಅವ್ರ ಮನೆಗೆ ಹೋಗಿ ಇಸ್ಕೊಂಡು ಬಂದು ಹಾಕಿದಂಥ ರೀಸನ್ ಕೂಡ ಐತ್ರಿ. ಅದರಿಂದ ಕೂಡ ಇನ್ಕಮ್ ಮಾಡೀನಿ ರೀ ನಾನು ಅವಾಗ. ಇವು ಎರಡು ಲಂಗ ಟಿಚ್ ಮಾಡಿಕೊಟ್ರೆ ಅರವತ್ತು ರೂಪಾಯಿ ರೀ. ನೈಟಿಗಳು ಎರಡು ಟಿಚ್ ಮಾಡಿಕೊಟ್ರೆ ಅರವತ್ತು ರೂಪಾಯಿ ರೀ, ನೂರ ಇಪ್ಪತ್ತು ರೂಪಾಯಿ ಒಂದು ದಿನಕ್ಕೆ ರೀ. ಒಂದು ಐದು ರೂಪಾಯಿ ದಾರ ಹಾಕಿಬಿಟ್ಟು ಐದು ರೂಪಾಯಿ ದಾರದ್ಲೆ ರೀ ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ಬೋದು ರೀ. ಈ ಥರ ಆಲ್ಟ್ರೇಷನ್ ಮಾಡೋದ್ರಿ ಇದು ಹಳೆ ಬಟ್ಟೆಗಳ್ನ ರೀ. ಇದು ಹೊಸ ಬಟ್ಟೆ ಕೂಡ ಕೊಡ್ತಾರೆ. ಹಳೆ ಬಟ್ಟೆ ಒಬ್ಬೊಬ್ಬರು ಹೊಲಿಬಾರ್ದು ಅಂತಂತಾರೆ, ಹೊಲಿಬೋದು ರೀ, ಅದಕ್ಕೇನಿಲ್ಲ ರೀ. ಹೊಲಿದ್ರೆ ಏನು ನಮ್ಗೆ ಇನ್ಕಮ್ ಆಗ್ತೈತೆ ರೀ. ಹಳೆ ಬಟ್ಟೆ ಹೊಲಿಬಾರ್ದು ಅಂತ ಒಬ್ಬೊಬ್ರು ಅಂತಾರೆ. ನಮ್ಗೆ ನೋಡಿರಿ ಹಳೆ ಬಟ್ಟೆ ಬರೀ ಹೊಸ ಬಟ್ಟೆನ ಕೊಡು ಅಂದರೆ ಯಾರು ಕೊಡ್ತಾರೆ? ಇವಾಗ ಕಲ್ತಿರೋರಿಗೆ ಹೊಸ ಬಟ್ಟೆ ಯಾರೂ ಕೊಡೋಂಗಿಲ್ಲ ರೀ. ಹಳೆ ಬಟ್ಟೆನೂ ಹೊಲಿಬೋದು ರೀ ಅವರು. ಈ ಥರ ನೋಡಿರಿ, ಈ ಥರ ಮಾಡಿ ಆದರೂ ಕೆಲಸ ಮಾಡ್ಬೋದು ರೀ. ಹಾಗೆ ಹೆಣ್ಮಕ್ಳು ಇನ್ನೂ ಭಾಳ ಥರ ಅದಾವೆ ರೀ. ಇದ್ರೊಳಗನ ಎಂಬ್ರಾಯ್ಡಿಂಗ್ ಮಾಡ್ತಾರೆ ರೀ. ಎಂಬ್ರಾಯ್ಡಿಂಗ್ ಅದು ಎಲ್ಲ ಪೂರ ಪರ್ಫೆಕ್ಟ್ ಕಲ್ತವ್ರಿಗೆ ಅದು ಇದು ಚಿಕ್ಕದಾಗಿ ಮಷಿನ್ ರೀ. ಈಗ ನಾನು ದೊಡ್ಡ ಮಷಿನ್ ಐತ್ರಿ, ಈ ಥರ ಮಷಿನ್ ಅಲ್ಲ ರೀ. ಅವಾಗೆಲ್ಲ ಒಂದು ಹಳೆ ಮಿಷನ್ಗಳು ಈಗ ಏನು ಮಾಡಾಕತ್ತಾರೆ, ಹೊಸ ಮಷೀನು ಕೊಟ್ಟು ರೀ ಹಳೆ ಮಷೀನ ತಗೊಳಕತ್ತಾರೆ ರೀ. ಹೊಸ ಮಷಿನ್ಗಳು ತಗೋ ಹೊಸ ಮಷಿನ್ ತಗೊಳ್ದಶಿಂದ ಹಳೆ ಮಷೀನ ಸೇಲಿಗೆ ಇಡ್ ಇಡಾಕತ್ತಾರೆ. ಅವು ನೋಡಿರಿ ಮೂರು ಮೂರು ಸಾವಿರ ಅಥವಾ ಎರಡು ಸಾವಿರ, ನಾಲ್ಕು ಸಾವಿರ ಈ ಥರ ಕೊಡ್ತಾರೆ. ಈಗೇನು ಮಾಡತ್ತಾರೆ ಎಲ್ಲ ಬಿಳಿವು ಮೆರಿಟು ಮತ್ತು ಜುಕಿ ಮತ್ತು ಸಾನಿಯಾ ಈ ಥರ ಎಲ್ಲ ಹೊಸ ಹೊಸ ಕಂಪ್ನಿ ಜಾಕ್ ಈ ಥರ ಮಷಿನ್ಗಳು ಬರಾಕತ್ತಾರ, ಹೈ ಸ್ಪೀಡ್ ಮಷಿನ್.
ಮಿಷನ್ ತಗೊಂಡ್ರೆ ಯೂಸ್ ಆಗ್ತೈತ್ರಿ ಫಸ್ಟ್ಗೆ ಕಲಿಯೋರ್ಗೆ ರೀ. ಅದ್ರೊಳಗನ ಹಳೆ.
ಹಳೆ ಬಟ್ಟೆಗಳು ಈ ಥರ ಹೊಸವು ಲಂಗಗಳು ನೈಟಿಗಳು ಈ ಥರ ಹೊಲ್ಕೋತ ಹೊಲ್ಕೋತನ ಈಗೆಲ್ಲ ಕಲ್ ಈ ಕಲಿಯಾಕ ಹೋಗ್ಬೇಕಂತ ಏನಿಲ್ಲ ರೀ.
ತೊಗೊಳೋದು ಸಿಂಗಲ್ ಪಾಟ ಮಷೀನ ಎಲ್ಲರೂ ಎಕ್ಸ್ಚೇಂಜ್ ಮಾಡಕತ್ತಾರೆ. ಆ ಥರ ತಗೊಂಡು ನೀವು ಕೂಡ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ನೋಡ್ರಿ.
ಕ ಕಲಿಯಾಕ ಹೋಗ್ಬೇಕಂತ ಇದು ಇಲ್ಲೆಲ್ಲ ಬಂದಿರ್ತಾವ್ರಿ ಇವು ಹಳೆ ಬಟ್ಟೆ ಮ್ಯಾಗ ಹೆಂಗೆ ಹೊಲಿಗೆ ಹಾಕ್ತಿವ್ರಲೆ, ಇದ್ರ ಮ್ಯಾಗ ಮೊದಲು ರೂಢ ಮಾಡ್ಕೊಂಡು ಆಮೇಲೆ ನೈಟಿಗಳು ತೋಳು ಹಚ್ಚು, ಅದ್ರ ತೋಳು ಕಟಿಂಗು ಮಾಡ್ಕೋತನ ನಾವು ಬ್ಲೌಸ್ ಕೂಡ ಅದರಲ್ಲೇನೆ ಕಲಿಬೋದು ರೀ. ಬ್ಲೌಸ್ಗಳು ಕೂಡ ಈ ಡ್ರೆಸ್ ತೋಳು ಕೂಡ ಬಿಚ್ಚಿ ಬಿಚ್ಚಿ ಕಟ್ ಮಾಡಿ ಹೊಲಿದಿರ್ತೈತೆ ರೀ. ಅಲ್ಲಿ ಸೇಪ್ ಸೇಪ್ ತಕ್ಕೋಬೇಕಾಗ್ತೈತೆ ರೀ. ಅಲ್ಲೊಂದು ಸ್ವಲ್ಪ ಬಂದಂಗೆ ಆಗ್ಬಿಡ್ತೈತೆ ರೀ ಬ್ಲೌಸ್, ಕಲ್ತಂಗೆ ಆಗ್ಬಿಡ್ತೈತೆ ರೀ ಅರ್ಧಂಬರ್ಧ ರೀ. ಹಾಗೆ ಕಲಿಬೇಕಂದ್ರೆ ಈಗೇನು ಭಾಳ ಇದು ಅದಾವೆ ರೀ ಎಲ್ಲ ಕಡೆ ರೀ. ಮೊಬೈಲದಾಗ ನೋಡಿ ಕೂಡ ಕಲಿಬೋದು ರೀ. ಕ್ಲಾಸಿಗೆ ಈಗೇನು ಈಗಿನವ್ರಿಗೆ ಕಲಿಬೇಕು ಅನ್ನೋದಂತೇನು ಬಾ ಇದು ಕಲಿ ಕಲಿಯಬೇಕತ್ತೆ ಅಂತ ನೋಡಿಬಿಟ್ಟು ನೋಡಿ ಮೊಬೈಲ್ ಕೈ ಮೊಬೈಲ್ ಒಳಗಡೆ ನೋಡಿ ಎಷ್ಟೋ ಜನ ಕಲಿತು ಕೆಲಸ ಈಗ ಮಾಡಾಕತ್ತಾರೆ ರೀ. ಅಂಥದ್ರೊಳಗೆ ರೀ ಹೆಣ್ಮಕ್ಳು ಖಾಲಿ ಕೂತು ಟೈಮ್ ವೇಸ್ಟ್ ಮಾಡ್ಲಾರ್ದನ ರೀ ಈ ಥರ ನಮ್ಮ ಮನೆ ಕೆಲಸ ಮುಗಿಸ್ಕೊಂಡು ಬಳಕ ಮಾಡ್ಬೋದು ರೀ. ಇದಕ್ಕಾಗೆ ಟೈಮ್ ಕೊಟ್ಟು ಏನಿಲ್ಲ ರೀ. ನಮ್ಮ ಮನೆ ಕೆಲಸ ಮುಗಿಸ್ಕೊಂಡು ನಮ್ಮ ಬಿಡುವಿನ ಟೈಮ್ದಾಗ ಈ ಥರ ಒಂದು ಹಳೆ ಮಿಷನ್ ತಗೊಂಡು ಮಾಡ್ರಿ ಅಂದ್ರೆ ಹೆಣ್ಮಕ್ಳಿಗೆ ಯಾವ್ದಕ್ಕಾದ್ರೂ ಹೆಲ್ಪ್ ಆದಂಗೆ ಆಗ್ತೈತೆ ರೀ. ಮತ್ತು ಇನ್ನೂ ಜಾಸ್ತಿ ಅದಾವೆ ರೀ ಕೆಲಸ ಇದ್ರದಿಂದ ರೀ. ಪಿಕೋ ಮಾಡ್ಬೋದು ರೀ, ಗೊ ಮತ್ತು ಕುಚ್ಚು ಕಟ್ಬೋದು, ಮತ್ತು ಇನ್ನು ಮತ್ತು ಇನ್ನು ರೀ ಸಣ್ಣ ಮಕ್ಕಳಿಗೆ ಕೊಂಚಿಗೆ ಕುಲ ಈ ಥರನೂ ಕೂಡ ಮಾಡ್ಬೋದು ರೀ.
ಬ ಖಾಲಿ ಕೂತಾಗ ಈ ಥರ ಕೂಡ ಕೆಲಸ ಮಾಡ್ಬೋದು.
ಬ್ಲೌಸ್ ನಮಗೆ ಬರೋಂಗಿಲ್ಲ, ನಮ್ಮ ಕಡೆ ಬರೋಂಗಿಲ್ಲ, ನೀಟಾಗಿ ಬರೋಂಗಿಲ್ಲ, ಫಿನಿಶಿಂಗ್ ಬರೋಂಗಿಲ್ಲ, ಯಾರು ಹಾಕ್ತಾರೋ ಅನ್ನೋರು ಕೂಡ ಈ ಥರ ಬಿಸ್ನೆಸ್ನ ಮಾಡ್ಬೋದು ನೋಡಿರಿ.
ಮತ್ತು ಹ ಮಷಿನ್ ಇತ್ತಂದ್ರೆ ಮನೆ ಒಳಗಡೆ ರೀ, ಆ ಏನೋ ಒಂದು ಬಟ್ಟೆ ಬಿಚ್ಕೊಂಡಿರ್ತಾವೆ, ಅದಕ್ಕೆಲ್ಲ ಹೋಗಿ ಟೈಲರ್ಗಳ ಹತ್ತಿರ ಹೋಗಿ ಒಂದು ದಿನ ಇಟ್ಕೊಂಡ್ರಂದ್ರೆ ಟೈಲರ್ಗಳು ಎಂಟು ದಿವಸ ಆದ್ರೂ ಮೀರಿ ಸ್ಟಿಚ್ ಮಾಡಿ ಕೊಡೋಂಗಿಲ್ಲ. ನಮ್ಮ ಮನೆ ಒಳಗಡೆ ಇತ್ತಂದ್ರೆ ನಾವು ಸ್ಟ ಅದನ್ನು ತುಳಿಯೋಕೆ ಅಷ್ಟು ಮಷಿನ್ ತುಳಿದಷ್ಟು ಕಲ್ತ್ಕೊಂಡ್ಬಿಟ್ರೆ ಅದೇನು ಹೊಲಿಲಾಕ ಬಂದಂಗೆ ರೀ. ಇದಕ್ಕೇನು ಕಟ್ಟಿಂಗ್ ಮಾಡೋದು ಇರೋಂಗಿಲ್ಲ, ಏನೂ ಇರೋಂಗಿಲ್ಲ, ಅಳತೆ ತೊಗೋಬೇಕು ಅನ್ನೋಂಗಿಲ್ಲ, ಕರೆಕ್ಟಾಗಿ ಅದೇ ದಾರ ಬೇಕು ಅನ್ನೋಂಗಿಲ್ಲ, ಯಾವುದಾದ್ರೂ ದಾರ ಹಾಕಿಬಿಟ್ಟು ಹೊಲಿಗೆ ಹಾಕ್ಬೋದು. ಈಗ ನೋಡಿರಿ, ಅದು ಗುಲಾಬಿ ಕಲರ್ ಲಂಗ ಐತ್ರಿ, ಅದಕ್ಕೆ ಬಿಳಿ ಕಲರ್ ದಾರ ಹಾಕಿ ಅವರು ಹೊಲಿಗೆ ಹಾಕ್ಯಾರ. ಅದು ಈ ಥರನೂ ಹಾಕ್ಬೋದು ರೀ. ನೋಡ್ರಿ ಬೇಕಾದ್ರೆ ಯಾವ ಥರ ಇದಕ್ಕೇನು ಕಟ್ ಮಾಡ್ಬೇಕಂತೇನಿಲ್ಲ, ಹೊಲ್ಗೆ ಮ್ಯಾಗ ಹೊಲಿಗೆ ಹಾಕೋತ ಹೋದ್ರೆ ಮುಗಿದೋಯ್ತು ರೀ. ಒಂದು ಹತ್ತು ನಿಮಿಷದ ಕೆಲ್ಸಕ್ಕೆ ಅರವತ್ತು ರೂಪಾಯಿ ಆಗ್ತೈತೆ ರೀ. ಮತ್ತು ಇಡೀ ದಿನ ಇದೇ ಕೆಲಸ ಮಾಡೋರ್ಗಂತೂ ಸಾವಿರಾರು ರೂಪಾಯಿ ಗಳಿಸ್ತಾರೆ. ಬರೀ ಒಂದು ದಾರದ ಲಡಿ ಒಳಗೆ ರೀ ಇಡೀ ದಿನ ಚಂತನ ಹೊಲಿದ್ರು ಮೀರಿ ಒಂದು ದಾರದ ರೀಲ ಆಗಂಗಿಲ್ಲ ರೀ. ಈ ಥರ ಹೊಲಿಬೋದು ರೀ. ಯಾರೂ ಖಾಲಿ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಈಗಿನ ಜನ್ರೇಷನ್ ತುಂಬಾ ಟಪ್ ಐತ್ರಿ. ಮಕ್ಕಳ ಎಜುಕೇಷನ್ ಆಯಿತು, ಮನೆ ಒಳಗಡೆನೆ ಯಾವುದಕ್ಕಾದ್ರೂ ಹೆಲ್ಪ್ ಆಗ್ತಾವೆ ರೀ ಮ ಹೆಣ್ಮಕ್ಳಿಗೆ. ಈಗ ಮೊದ್ಲೇದ್ಗತ್ಲೆ ಇಲ್ಲ ರೀ. ಇವತ್ತು ಇದ್ದಿದ್ದ ರೇಟ ನಾಳೆ ಇರೋಂಗಿಲ್ಲ ರೀ. ಇವ ಈಗ ಹೆಂಗಂದ್ರೆ ಈಗ ಇವತ್ತು ಹಾಕೊಂಡಿದ್ದ ಬಟ್ಟೆ ನಾಳೆ ನಾಳೆ ತೊಗೋತೀನಿ, ಅದನ್ನ ಇನ್ನು ಮುಂದೆ ತೊಗೋತೀನಿ ಅಂದ್ರೆ ರೇಟ್ ಜಾಸ್ತಿ ಆಗಿರ್ತೈತೆ ರೀ. ಮತ್ತು ಇವ ಈಗೇನು ಮನಸ್ಸು ಮಾಡಿ ತೊಗೋಬೇಕಂದ್ರೆ ಆವಾಗ ನಮ್ಮ ಕೈಯಾಗ ದುಡ್ಡು ಇತ್ತಂದ್ರೆ ತೊಗೋಬೋದು ರೀ, ದುಡ್ಡು ಇತ್ತಂದ್ರೆ ರೀ. ಇಲ್ಲ ಅಂದ್ರೆ ಇನ್ನೊಬ್ರಿಗೇನೋ ಕೇಳ್ಬೇಕಂದ್ರೆ ನಮಗೇನೋ ಇಷ್ಟ ಆಗೈತಿ ಅದನ್ನು ತೊಗೋಬೇಕಂದ್ರೆ ಗಂಡು ಮಕ್ಳ ಹತ್ರನೇ ಕೇಳಬೇಕಾಗ್ತೈತೆ ರೀ. ಮತ್ತು ಅದಾವಲ್ಲ ಅಂತ ಹಿಂಗೆ ಅನ್ನುವಂಥ ಮನೆ ಗಂಡು ಮಕ್ಕಳು ಇರ್ತಾರೆ ಒಬ್ಬೊಬ್ರು. ನಮ್ಮ ಕೈಯಾಗ ಒಂದು ಸ್ವಲ್ಪ ದುಡ್ಡು ಇತ್ತಂದ್ರೆ ತೊಗೋಬೋದು ರೀ.
ಮತ್ತು ಮನೆ ಏನೋ ಮನೆ ಹತ್ತಿರ ಬಂದಿರ್ತಾವೆ, ನಮ್ಗೆ ಇಷ್ಟ ಆಗಿರ್ತೈತಿ, ತೊಗೋಬೇಕಂದ್ರೆ ಅವಾಗ ಇರಂಗಿಲ್ಲ ದುಡ್ಡು. ಹೆಣ್ಮಕ್ಳು ಈ ಥರ ಯಾವ್ದಾರ ಸೈಡ್ ಒಂದು ಬಿಸ್ನೆಸ್ ಮಾಡ್ಕೋತಿದ್ದೀವಿ ಅಂದ್ರೆ ನಮ್ಮ ನಮ್ಮ ನಮ್ದು ಅನ್ನೋದು ಭಾಳ ಹೆಚ್ಚಿಂದು ಐತ್ರಿ ದುಡ್ಡಿಂದು. ಮತ್ತು ಕಸಿ ಈ ಥರ ನೋಡಿರಿ, ಲಂಗಕ್ಕೆ ಕಸಿ ಮಾಡಿ ಕೊಟ್ಟಿವಂದ್ರೆ ರೀ, ಒಂದು ಲಂಗ ಕಸಿ ಅದೇನು ಲಂಗಕ್ಕೆ ನೋಡಿರಿ ಬಟ್ಟೆ ಹಳೆ ಬಟ್ಟೆ ಉಳ್ದಿರ್ತಂದ್ರೆ ಅದು ಅದ್ರೊಳಗನ ಮಾಡಿರ್ತೀವಿ ರೀ. ಅದು ಒಂದು ಲಂಗ ಕಸಿ ಮಾಡಿಕೊಟ್ರೆ ಹತ್ತು ರೂಪಾಯಿ ತೊಗೋತೀರಿ. ಅವರು ಲಂಗ ಜೊತೆ ಹಾಕಿರ್ತಾರೆ ರೆಡಿಮೇಟು, ಅದು ಸರಿ ಇರಂಗಿಲ್ಲ ರೀ. ನಾವು ಮಾಡಿಕೊಟ್ಟು ಮಷಿನ್ ಮ್ಯಾಗ ನಾವು ಹೊಲ್ದೀವಂದ್ರೆ ಅದು ಚಂದ ಬರ್ತೈತೆ ರೀ. ಒಂದು ಒಂದು ಸಲ ಹೊಲದು ಇಟ್ಕೊಂಡೀವಂದ್ರೆ ಒಂದು ಎರಡು ಮೂರು ವರ್ಷ ಆದ್ರೂ ಲಂಗದು ಅದು ಕಸಿ ಲಂಗ ಕಟ್ ಆಗ್ಬೋದು ರೀ ಖರೆ ರೀ, ಇದು ಆಗಿ ಸೌದು, ಆದರೆ ಕಸಿಗೇನು ಆಗಂಗಿಲ್ಲ. ಈ ಥರ ನಾವು ಮಾಡ್ಬೋದು ರೀ. ನಾನು ಜಾಸ್ತಿ ಮಾಡೋದೇ ಇದೇ ಥರ ರೀ. ಬ್ಲೌಸ್ಗಳು ಕಿತ್ತಲೂ ರೀ ಇದು ಇದ್ರೊಳಗನೆ ಜಾಸ್ತಿ ಇನ್ಕಮ್ ಬಂದಂಗೆ ಆಗ್ಬಿಡ್ತೈತೆ ರೀ. ಈಗಂತೂ ರೀ ಏನಂದ್ರೆ ರೀ, ಈಗ ಹುಡುಗರು ರೀ, ಗಂಡು ಮಕ್ಳು ಗಂಡು ಮಕ್ಕಳು ಈಗ ಟೇಲರ್ಗಳ ಹತ್ರ ಹೋದ್ರೆ ರೀ, ಅವರು ಇಟ್ಟು ಒಂದು ದಿನ ಪ್ಯಾಂಟ್ ಹೊಲಿದ್ರಿ ಒಂದು ಒಂದು ಹದಿನೈದು ದಿವ್ಸಗಟ್ಲೆ ಇಟ್ಕೋತಾರೆ. ಅದಕ್ಕೆ ಎಷ್ಟು ಅಮೌಂಟ್ ರೀ? ಒಂದು ಪ್ಯಾಂಟ್ ಕಟ್ ಮಾಡಿ ಮತ್ತು ಅದು ಒಂದು ಥರ ಸ್ಟೇಟ್ ಪ್ಯಾಂಟ್ ಮಾಡಿಕೊಡ್ಬೇಕಾದ್ರೆ ಅವರು ಐವತ್ತು ರೂಪಾಯಿ ತೊಗೋತಾರೆ, ಐವತ್ತು ರೂಪಾಯಿ ತೊಗೋತಾರೆ. ನಾವು ಹೆಣ್ಮಕ್ಳು ಅಂತ ಅದೇ ಥರನ ನಾವು ಟೀಚ್ ಮಾಡಿಕೊಡ್ತೀವಿ ಖರೆ, ನಮ್ಮ ಕಡೆ ಕಡಿಮೆ ರೀ, ಮೂವತ್ತು ರೂಪಾಯಿ ಕೊಡ್ತಾರೆ. ನನ್ನ ಕಡೆ ಬರೋದು ಮಾತ್ರ ಗಂಡು ಮಕ್ಕಳು ಜಾಸ್ತಿನ ಬರ್ತಾರೆ. ಹುಡುಗರೆಲ್ಲ ಈಗಿನ ಪ್ಯಾಷನ್ ಆಗಿಬಿಟ್ಟೈತ್ರಿ ಹುಡುಗರಿಗೆ ಎಲ್ಲರಿಗೂ.
ಮಾಡ್ಬೋದ್ರಿ. ನಮಗೆ ಮಾಡ್ಬೇಕನ್ನೋಂಥ ಛಲ ಇದ್ರೆ ರೀ ಹೆಣ್ಮಕ್ಳಿಗೆ ಸಾವಿರಾರು ಕೆಲಸಗಳು ಅದಾವ್ರಿ.
ಆ ಥರನ ಹೊಲ್ಸ್ಕೊಳಕತ್ತಾರೆ ಎಲ್ಲ ಹುಡುಗರು. ಈಗ ನನ್ನ ಮನ್ಯಾಗ ನನ್ನ ಮಕ್ಳು ಅದಾರಲ್ಲ, ಮಕ್ಳಿಗೆ ಹೊಲ್ಕೊ ಹೊಲ ಹೊಲ್ದಿದ್ದು ನೋಡ್ತಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ತೊಗೊಂಡು ಬಂದು ಹಾಕ್ತಾರೆ ಮತ್ತು ಕೊಡ್ತಾರೆ.
ಮನೆ ಒಳಗಡೆನ ಕೂತ್ಕೊಂಡ್ರೆ ನಾವು ಹೊರಗಡೆ ಹೋಗೋಕ್ಕಾಗಲ್ಲ, ನಮಗೆ ಬಿಸಿಲಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಈ ಥರ ಎಲ್ಲ ಕೆಲಸ ಮಾಡ್ಬೋದು. ಈಗ ಬಿಸ್ಲಾಗ ಹೋಗಿ ಕೆಲಸ ಮಾಡೋಕೆ ನೋಡಿರಿ, ಒಂದು ದಿನಕ್ಕೆ ಐದುನೂರು ಆರುನೂರು ರೂಪಾಯಿ ತೆಗಿತಿರ್ತಾರೆ ಅವರು. ನಮ್ಗೆ ನಮ್ಗೆ ಮಿನಿಮಮ್ ಅವರಷ್ಟು ಆಗಲಿಲ್ಲ ಅಂದ್ರೆ ಒಂದು ಅರ್ಧಾರೆ ಆಗೇ ಆಗ್ತೈತೆ ರೀ.
ಹೆಣ್ಮಕ್ಳು ಖಾಲಿ ಕುಂಡ್ರ ಬದಲು ಯಾವ್ದಾರ ಕೆಲಸ ಮಾಡ್ಕೋತಿದ್ರೆ ಮೈಂಡ ಒಂಥರ ಇದು ಆದಂಗೆ ಆಗ್ತೈತೆ ರೀ ಮನುಷ್ಯ ಹೆಣ್ಮಕ್ಳಿಗೆ ಯಾವುದು ಟೆನ್ಷನ್ ಇರೋಂಗಿಲ್ಲ. ಮತ್ತು ಅಲ್ಲಿ ಕೂತು ಇಲ್ಲಿ ಕೂತು ಟೈಮ್ ವೇಸ್ಟ್ ಮಾಡೋದು ಹತ್ತಂಗಿಲ್ಲ. ಬೇರೆದವ್ರ ಮಾತಿಗೆ ತಲೆ ಕೆಡಿಸ್ಕೊಳ್ಲಾರ್ದ ನನ್ನ ನಮ್ಮ ಕೆಲಸ ನಾವು ಮಾಡ್ಕೋತ ಯಾವ್ದಾರ ಒಂದು ಕೆಲ್ಸದಾಗ ತೊಡ್ಕೊಂಡು ಕೂತೀವಿ ಅಂದ್ರೆ ಏನೂ ಒಂದು ಟೆನ್ಷನ್ ಇದು ಇರೋಂಗಿಲ್ಲ, ಆರೋಗ್ಯದಿಂದ ಇರ್ತೀವಿ ರೀ. ಈ ಥರ ಹೇಳೋದು ನೋಡಿರಿ ಹೆಣ್ಮಕ್ಳಿಗೆ. ಇನ್ನೂ ರೀಜ ಇನ್ನೂ ಭಾಳ ಥರ ಅದಾವೆ ರೀ ರೀಸನ ಹೇಳ್ಬೇಕಂದ್ರೆ ರೀ. ಇನ್ನೂ ಕೆಲಸ ಮಾಡ್ಬೋದು ರೀ ಹೆಣ್ಮಕ್ಳು. ಹಳ್ಳಿ ಒಳಗಡೆನೇ ಇದ್ದವ್ರನ್ನ ಇಷ್ಟೆಲ್ಲ ಮಾಡ್ತೀವಿ, ಸಿಟಿಯವ್ರಿಗೆ ತೀರಾ ಅನ್ಕೂಲ ಕೆಲಸಗಳು ಇರ್ತಾರೆ. ನಾವು ಹಳ್ಳ್ಯಾಗ ಅದೀವಿ, ನಮ್ಗೆ ಬಟ್ಟೆ ಬರೋಂಗಿಲ್ಲ ಅನ್ನೋರು ಈ ಥರ ಮಾಡ್ಬೋದು. ಸಿಟಿಯವ್ರು ನೋಡಿರಿ ಎಷ್ಟು ಥರ ಕೆಲಸ ಮಾಡ್ತಿರ್ತಾರೆ ಅವರು. ಆ ಆನ್ಲೈನ್ ಅದ್ರೊಳಗೆ ಆನ್ಲೈನ್ ಈಗ ಕಲ್ತವ್ರಿಗಂತೂ ಜಾ ಇದು ಇರ್ತಿ ಭಾಳ ಕೆಲಸ ಇರ್ತಾವೆ ರೀ. ಕಲೀಲಾರ್ದವ್ರಿಗೆ ಕೂಡ ನಮ್ಮ ನಾವು ಎಷ್ಟು ಕಲ್ತಿರ್ತೀವಿ ಅದನ್ನೇ ಯೂಸ್ ಮಾಡ್ಕೊಂಡು ನಮ್ಮ ಯಾ ನಮ್ಮ ಕೆಲಸನ ನಾವು ಮಾಡ್ಕೋತ ಹೋಗ್ಬೇಕು ರೀ ಯಾವ್ದಾರೆ ಒಂದು.
ಯಾವುದೂ ತೊಂದ್ರೆ ಬರೋಂಗಿಲ್ಲ. ತೊಂದ್ರೆ ಬಂದರೂ ಮೀರಿ ರೀ ನಮ್ಮ ಕೆಲ್ಸದಾಗ ನಾವು ಇದ್ದೀವಂದ್ರೆ ಆ ತೊಂದ್ರೆ ಏನು ಭಾಳ ಇದು ಅನ್ಸಂಗಿಲ್ಲ ನೋಡಿರಿ. ಹೇಳೋದಂದ್ರೆ ರೀ, ಈಗ ನನ್ನ ನನ್ನ ಮಗ ವಿಡಿಯೋ ಮಾಡತ್ತೇನೆ ರೀ, ಮಾತು ಹಚ್ಕೋತು ವಿಡಿಯೋ ಮಾಡಾಕತ್ತಾನ ರೀ ಅವ. ಅದಕ್ಕೆ ಅವ್ನ ಕಡೆ ನಕ್ಕೋತು, ಏನು ಹಾಕ್ತಿ ಮಮ್ಮಿ ಇದು ಲಂಗ ಹೊಲ್ಯಾಕತ್ತಿದ್ಲ, ಇದ್ರ ಬಗ್ಗೆ ಏನು ಹೇಳ್ತೀಯ ರೀ, ಇದನ್ನ ಯಾರಿಗೆ ಬರಂಗಿಲ್ಲನೋ ಹೊಲ್ಯಾಕ, ಹಂಗೆ ಹಿಂಗೆ ಅನ್ನಕತ್ತಿದ್ರಿ. ಈ ಥರನೂ ಹೊಲಿಬೋದು ರೀ ಅಂತೇಳಿ ಹೇಳೋದರ್ಶಿಂದನ ನಾ ಅವನಿಗೆ ಹೇಳಾಕತ್ತಿದ್ದೆ, ಇದೇನು ಇಂಥದ್ನು ಮಾಡ್ಬೋದಪ್ಪ ಕೆಲಸ, ಏನೂ ಆಗಂಗಿಲ್ಲ ಅಂತ ಕೂತ್ರೆ ನಿಮ್ಮ ಜೊತೆ ನಿಮ್ಮ ಸಾಲ ಆಗ್ತಿತ್ತನೋ, ಏನಾರೇ ಮನೆ ಹೆಲ್ಪ್ ಆಗ್ತೈತಿ, ಕಾಯಿಪಲ್ಯ ತರಕಾರಿ ಯೂಸ್ ಆಗ್ತದೆ. ಈಗ ನೂರು ರೂಪಾಯಿ ನೋಡಿರಿ, ನೂರು ರೂಪಾಯಿದು ಬೆಲೆ ಹಿಂದೆ ಒಂದು ನೂರು ರೂಪಾಯಿ ಇದ್ರೆ ಒಂದು ಲಕ್ಷ ಇದ್ದಂಗೆ ಇತ್ತು ರೀ. ಈಗ ನೂರು ರೂಪಾಯಿ ಅಂದ್ರೆ ಒಂದು ರೂಪಾಯಿ ಇದ್ದಂಗೆ ರೀ ಮನೆ ಒಳಗಡೆ. ಎದಕ್ಕೂ ಹತ್ತಂಗೆ ಇಲ್ಲ ರೀ ನೂರು ರೂಪಾಯಿ. ಏನಾರ ಒಂದಿಟ್ಟು ಕಾಯಿಪಲ್ಲೆ ತರಕ್ಕೆ ಹೋದ್ರೆ ನು ಎಪ್ಪತ್ತು ಎಂಬತ್ತು ರೂಪಾಯಿ ಕೆ ಜಿ ಟೊಮೆಟೊ ಮತ್ತು ಬಟಾಟೆ ಇದ್ದಾಗ ನೂರು ರೂಪಾಯಿ ಎದಕ್ಕೆ ಹತ್ತಿದ್ದು ರೀ. ಈಗ ಟೊಮೆಟೊ ರೇಟ್ ಇಳ್ದೈತೆ ರೀ, ಕಾಯಿಪಲ್ಯ ರೇಟ. ಹೊಲ್ಗೆ ನೋಡಿರಿ, ಈ ಥರ ಅವರು ಹಾಕಿ ಕೊಟ್ಟಿರ್ತಾರೆ ರೀ. ಹಾಕಿ ಕೊಟ್ಟಾರತ್ತೆ ನಾವು ಬಿಟ್ಟಿವಿ ಅಂದ್ರೆ ರೀ, ಹಾಗೆ ಹಾಕ್ಕೊಂಡ್ರಂದ್ರೆ ಟೀ ಪೂರ ಬಿಚ್ಕೊಂಡು ತೊಗೊಂಬರ್ತಾರೆ. ಇನ್ನು ಹೊಸದಿದ್ದಾಗನ ಹೊಲಿಗೆ ಹಾಕ್ಕೊಂಡು ಬಿಡಬೇಕು ರೀ. ಈ ಥರ ಹಾಕೊಂಡ್ರಂದ್ರೆ ನೀಟ್ ಆಗ್ತೈತೆ ರೀ. ನೀಟಾಗಿ ಭಾಳ ದಿವ್ಸ ತನಕ ತಾಳ್ಕೆ ಬರ್ತಾವೆ ರೀ. ಅವ್ರಿಗೆ ಹೇಳ್ಬೇಕು ರೀ. ನಮ್ದು ವಿಡಿಯೋ ಹೆಂಗೆ ಬರ್ತೈತೆ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬ್ಯಾಡ್ರಿ. ನಿಮ್ಗೆ ಲೈಕು ತುಂಬ ಪ್ರೋತ್ಸಾಹ ಕೊಟ್ಟಂಗೆ ಆಕೈತ್ರಿ. ಒಂದು ಲೈಕ್ ಕೊಟ್ರೆ ವಿಡಿಯೋ ಇಷ್ಟ ಆಗೈತೆ ಅವರಿಗೆ ಲೈಕ್ ಕೊಟ್ಟಾರ ಅನಿಸ್ತೈತ್ರಿ. ಮತ್ತು ಹೀಗೆ ಯಾರಾದರೂ ಟೈಮ ವೇಸ್ಟ್ ಮಾಡಿ ಮನೆ ಒಳಗಡೆ ಕೂತ್ಕೊಂಡಿದ್ರೆ ನಮ್ಮಂಥ ನಮ್ಮ ವಿಡಿಯೋ ಮುಖಾಂತರ ಹೇಳೋದು, ನಮ್ಮ ವಿಡಿಯೋನ ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಗೆ ಶೇರ್ ಮಾಡಿರಿ. ಅವ್ರಿಗೆ ಒಂದು ಸ್ವಲ್ಪ ಮೋಟಿವೇಶನ್ ಆಗ್ತೈತಿ ವಿಡಿಯೋ ನೋಡೋದ್ರಿಂದ. ನಾವು ಮಾಡಬೇಕು ಕೆಲಸ ಅನ್ನಂಗೆ ಪ್ರೋತ್ಸಾಹ ಬರ್ತೈತೆ ರೀ ಇನ್ನೊಬ್ರಿಗೆ. ಈಗ ನಾವು ನಾವು ಆದರೂ ಮೀರಿ ರೀ, ಇನ್ನೊಬ್ರು ಯಾರಾದರೂ ಹೆಲ್ಪ್ ಮಾಡೇ ಮಾಡ್ತಾರೆ. ಯಾಕೆ ಕುಂಡಿರ್ತೀಯಮ್ಮ ನೀನು, ಕೆಲಸ ಮಾಡು ಅಂತೇಳಿ ನಮ್ಗೆ ನಮ್ಮ ತಾಯಿ ತಂದೆ ಹೇಳಿರ್ತಾರೆ. ಇನ್ನು ನೋಡಿರಿ, ಈಗ ಒಬ್ಬೊಬ್ರಿಗೆ ಮನೆ ಒಳಗಡೆ ಎಷ್ಟ್ ಹೇಳ್ತಿರ್ತಾರೆ ಅವ್ರ ಕೆಲಸ ಮಾಡು ಮಾಡು ಅಂದ್ರು ಮೀರಿ ಮಾಡಂಗಿರಂಗಿಲ್ಲ. ಅವ್ರ ಇಚ್ಛೆ ಇದ್ರೆ ಮಾಡ್ತಿರ್ತಾರೆ, ಒಬ್ಬೊಬ್ರು ಇಚ್ಛೆ ಇರ್ಲಿಕ್ರೆ ಮಾಡಂಗಿಲ್ಲ ರೀ. ಆತ ಆ ಅಂಥವ್ರಿಗೆ ಹೇಳೋದಂದ್ರೆ ರೀ, ಮಾಡ್ಬೇಕು ರೀ ಮನುಷ್ಯರು ಹೆಣ್ಮಕ್ಳು. ಕೈ ನೋಡಿರಿ, ಖಾಲಿ ಕೂತ್ರೆ ಏನೂ ಬರಂಗಿಲ್ಲ ರೀ. ಕೈ ಆಡ್ಸ್ರನ ಕೈ ಏನೋ ಅದು ಐತ್ರಿ ಅರ್ಥ, ನನಗೆ ಬರವಲ್ತು ನೋಡಿರಿ ಹೇಳಕ್ಕೆ, ಬರಂಗೆ ಬರವಲ್ತು ರೀ ಹೇಳಕ್ಕೆ. ಈಗ ಸಾವಿರಾರು ರೂಪಾಯಿ ಸಂಪಾದನೆ ಮಾಡೋದಂತೂ ನಮ್ಗೆ ಆಗಂಗಿಲ್ಲ ಅಂದ್ರೆ ಒಂದು ಒಂದು ಎರಡು ನೂರು ಮುನ್ನೂರು ರೂಪಾಯಾರ ಆದ್ರೆ ನಮಗೆ ನಮಗೇನು ಕೆಲಸ ಕೆಡ್ಸಂಗಿಲ್ಲ ನೋಡಿರಿ. ಅದು ಗಂಡು ಮಕ್ಕಳಿಗೆ ಹೆಲ್ಪ ಮಾಡ್ದಂಗೆ ಆಗ್ತೈತ್ರಿ. ಅದೇ ಟ ಅದೇ ಅವ್ರು ತೊಗೊಂಬರ್ತಾರೆ, ನಾವು ತಿಂತೀವಿ, ನಾವು ಕುಂಡಿರ್ತೀವಿ ಅಂತೇಳಿ ಟೈಮ್ ವೇಸ್ಟ್ ಮಾಡಾಕತ್ತೀವಿ ಅಂದ್ರೆ ಒಂದೊಂದು ಟೈಮ್ದಾಗ ರೀ ಏನೋ ಅನಿವಾರ್ಯ ಒಂದು ಟೈಮ್ದಾಗ ಇರ್ತೈತಿ, ಒಮ್ಮೊಮ್ಮೆ ಇರಂಗಿಲ್ಲ. ಆ ಟೈಮ್ದಾಗ ನಾವು ಒಂದು ಸ್ವಲ್ಪ ಹೆಲ್ಪ್ ಮಾಡ್ದಂಗೆ ಆಗ್ತೈತೆ ರೀ ಮಾ ಕೆಲಸ ಮಾಡಿ ಇಟ್ಟಿದ್ದ ದುಡ್ಡು ರೀ. ಮತ್ತು ಈಗ ಸಂಘ ಅವು ಸಂಘನ್ಯಾಗ ಅಲ್ಲಿ ಇಲ್ಲಿ ಹೆಣ್ಮಕ್ಳಿಗೆ ಭಾಳ ಹೆಲ್ಪ್ ಐತ್ರಿ. ಸಂಘನ್ಯಾಗ ಅಲ್ಲಿ ಇಲ್ಲಿ ರೊಕ್ಕ ತಕ್ಕೊಂಡು.
ಸ್ವಸಹಾಯ ಸಂಘ ಅವು ಇವು ಸಂಘಗಳು ಅದಾವೆ ರೀ. ಅವಕ್ಕೆ ಅವಕ್ಕರೆ ಹೆಲ್ಪ್ ಆಗ್ತೈತೆ ರೀ. ನಾವು ಕಟ್ಟಿದೇವಂದ್ರೆ ಒಮ್ಮೆ ಅಮೌಂಟ್ ಬರ್ತೈತೆ ರೀ. ಅದ್ರೊಳಗೆ ಸ್ವಲ್ಪ ಸ್ವಲ್ಪ ಕಟ್ಕೋತ ಹೋದ್ವಿ ಅಂದ್ರೆ ಮುಂದೆ ಒಮ್ಮೆ ದೊಡ್ಡ ಅಮೌಂಟ್ ಆಗಿ ಬರ್ತೈತೆ ರೀ ಕೈಗೆ. ಆವಾಗ ಈಗ ಏನು ಅನಿಸ್ತೈತೆ ರೀ, ಸ್ವಲ್ಪ ಐತ ಇದೇನು ಇವ್ರೇನು ಕೆಲಸ ಮಾಡ್ತಾರಂತ ನಂಗೆ ಅನಿಸ್ತಿರ್ತೈತಿ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕರೆ ಅದು ಒಮ್ಮೆ ದೊಡ್ಡ ಅಮೌಂಟ್ ಆದಾಗ ಭಾಳ ಖುಷಿ ಪಡ್ತಾರೆ ಮನೆ ಒಳಗಡೆ ಗಂಡು ಮಕ್ಕಳಾಯ್ತು. ಮತ್ತು ಹಿಂದೆ ಮಕ್ಳು ಇದ್ರಂದ್ರೆ ಮಕ್ಕಳು ಕೂಡ ರೀ, ನಾವು ಹಿಂಗೆ ಹತ್ತಿದ್ದಿಲ್ಲ ನಮ್ಮ ಮಮ್ಮಿಗೆ, ನಮ್ಮ ನಮ್ಮ ಹೆಣ್ಮ ನಮ್ಮ ನಮ್ಮ ಪ ಮನ್ಯಾಗ ಹಿಂಗೆ ಹತ್ತಿದ್ದಿಲ್ಲ ಹೆಣ್ಮಕ್ಳಿಗೆ, ಈ ಥರ ಅವರು ಹೆಲ್ಪ್ ಮಾಡಿದ್ದು ನಮ್ಗೆ ಅನುಕೂಲ ಆತ್ಲ ಅನ್ನೋಂಗೆ ಹೆಮ್ಮೆ ಪಡೋರು ಇರ್ತಾರೆ ಒಬ್ಬೊಬ್ರು ಮನೆ ಒಳಗಡೆ ರೀ, ಹೆಮ್ಮೆ ಪಡೋರು ಇರ್ತಾರೆ. ಈಗ ಮಕ್ಕಳಿಗೆ ನೋಡಿರಿ, ಈಗ ನಾವು ಒಂದೊಂದು ಸ್ವಲ್ಪ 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 ಕೂಡಿಟ್ಟಿವಂದ್ರೆ ಮಕ್ಳಿಗೆ ಮುಂದೆ ಎಜುಕೇಷನ್ಗೆ ದೊಡ್ಡ ದೊಡ್ಡ ದೊಡ್ಡವ್ರು ಆದ್ರಂದ್ರೆ ಆವಾಗ ಹೆಲ್ಪ್ ಆಗ್ತೈತೆ ರೀ, ಹೆಲ್ಪ್ ಆಕೈತಿ. ನಾವು ಈಗ ನಾವೆಲ್ಲ ಕೂತು ವೇಸ್ಟ್ ಮಾಡಿದ್ರೆ ನಾಳೆ ಅವ್ರದ್ದು ದೊಡ್ಡವ್ರು ಆದ ಬಳಿಕ ಅವ್ರ ಸಾಲಿದು ಮುಂದೆ ಭಾಳ ಬರ್ತಿರ್ತೈತೆ ರೀ. ಹತ್ತು ಹನಿ ಹನಿ ಕೂಡಿದ್ರನ ಹಳ್ಳ ಅಂತಾರಲ್ಲ, ನಾವು ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯ್ದಂತೆ ನಾವು ಸ್ವಸಹಾಯ ಸಂಘನ್ಯಾಗ ಕೂಡಿಟ್ಟಿವಂದ್ರೆ ಅದು ಒಮ್ಮೆ ದೊಡ್ಡ ಅಮೌಂಟಾಗಿ ಮುಂದೆ ಬರ್ತೈತೆ ರೀ, ನಮ್ಮ ಮಕ್ಳ ಎಜುಕೇಷನ್ಗೆ ಆಗ್ತೈತೆ ರೀ. ಈಗ ನೋಡಿರಿ ಕಸಿ ಮಾಡಾಕತ್ತೀನು, ಅದು ಲೇಸ್ ಬಿ ಲೇಸ ಕೊಟ್ಟು ಹೋಗಿದ್ರಿ ಒಬ್ರು ಲೇಸ್ ಸೀರೆದು. ಒಬ್ಬೊಬ್ರು ಸೀರೆ ಲೇಸ್ ಬ್ಯಾಡತ್ತಾರಿ. ಇದಕ್ಕೇನ ನಾವು ನನ್ನ ಬಟ್ಟೆ ತೊಗೊಂಡು ಇನ್ವೆಸ್ಟ್ ಮಾಡಿ ಅದಕ್ಕೆ ನಾವು ಇದು ಮಾಡಂಗಿಲ್ಲ ರೀ. ಯಾರೋ ಬಿಟ್ಟು ಹೋಗಿದ್ದ ಬಟ್ಟೆನ ನಾನೀಗ ನನ್ನ ಮಷಿನ್ ಮ್ಯಾಗ ಟಿಚ್ ಹಾಕಿ ಕೊಟ್ಟೆ ಅಂದ್ರೆ ನನಗೆ ಹತ್ತು ರೂಪಾಯಿ ಆಗ್ತೈತೆ ರೀ. ಎರಡು ಕಸಿ ಹೊಲ್ದು ಕೊಟ್ನಿ ಅಂದ್ರೆ ಇಪ್ಪತ್ತು ರೂಪಾಯಿ ರೀ, ಒಂದು ಹೊಲ್ದು ಕೊಟ್ರೆ ಹತ್ತು ರೂಪಾಯಿ ರೀ. ಇದ್ರಂತೆಯೇ ನಾನು ತುಂಬ ಮಾಡ್ಕೋತ ಹೋಗೇನಿ ರೀ, ಇನ್ನೂ ಮಾಡ್ತೀನಿ ರೀ. ಇದೇ ಇದೇ ಥರ ನಿಮ್ಗೆ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿರಿ, ಯಾವ ಥರ ವಿಡಿಯೋ ಬೇಕಂತ ಕಮೆಂಟ್ ಮಾಡಿರಿ, ಆ ಥರ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ ರೀ.
ಸ್ಟಿಚಿಂಗು ಕಟ್ಟಿಂಗು ಸ್ವಲ್ಪ ದಿನ ಬರಂಗಿಲ್ಲ ವಿಡಿಯೋ, ಅಂದ್ರೆ ಸ್ವಲ್ಪ ಬಿಜಿ ಅದೀನಿ ರೀ ಈಗ ಅಂಗಡಿ ಒಳಗಡೆನೆ. ನನಗೆ ಆ ಟಿಚಿಂಗದು ವಿಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಬೇಕಾಗ್ತೈತಿ, ಕಟಿಂಗ್ದು ಕೂಡ ಟೈಮ್ ಬೇಕಾಗ್ತೈತಿ. ಅದಕ್ಕೋಸ್ಕರನ ರೀ ಮೋಟಿವೇಶನ್ ವಿಡಿಯೋ ಅನ್ಕೋತಿ ಅನ್ಕೋಬೋದು ನೋಡಿರಿ. ಇದು ಕೂಡ ಹೆಣ್ಮಕ್ಳಿಗೆ ಈ ಥರನೂ ಕೆಲಸ ಮಾಡ್ಬೋದು ರೀ. ಮತ್ತು ಖಾಲಿ ಕುಂಡ್ರು ಬದಲ ಯಾವ್ದಾರ ಕೆಲಸದಾಗ ತೊಡಗ್ಕೊಳ್ಬೇಕು ರೀ ಜಿ ಹೆಣ್ಮಕ್ಳು. ಮನೆ ಒಳಗಡೆನೆ ಎಷ್ಟೋ ಕೆಲಸ ಇರ್ತಾವೆ ಮನೆ ಒಳಗಡೆ, ನಮ್ಗೆ ಗೊತ್ತಿರಂಗಿಲ್ಲ ರೀ ಅವು ಕೆಲಸ. ನಾವು ಮಾಡಿ ಮಾಡ್ತೀವಿ ಅನ್ನೋದು ಛಲ ಇರ್ಬೇಕು ರೀ. ಛಲ ಇದ್ದರೆ ಯಾವುದಾದ್ರೂ ಮುಂದೆ ಬಂದೇ ಬ ಮುಂದೆ ಯಾವಾಗಾದರೂ ಅದು ಹೆಲ್ಪ್ ಆಗೇ ಆಗ್ತೈತೆ ನೋಡಿರಿ. ಹೆಣ್ಮಕ್ಳು ಮನೆ ಒಳಗಡೆನೆ ಕೂತ್ರಿ ಎಷ್ಟೋ ಕೆಲಸ ಮಾಡ್ತಿರ್ತಾರೆ ಒಬ್ಬೊಬ್ರು. ನಾವೇನ್ರಿ ಅವ್ರ ಮುಂದೆ ಏನೂ ಅನ್ಸಂಗಿಲ್ಲ ರೀ. ನಮಗೆ ನನಗೆ ತಿಳಿದಷ್ಟು ನಾನು ಹೇಳಾಕತ್ತೀನಿ. ವಿಡಿಯೋ ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ನೋಡಿರಿ ನನ್ನ ಮಗ, ಅವನು ಅವನಿಗೆ ಆರಾಮಿಲ್ಲರೆ ಬಂದಾನು. ಬ್ಯಾಡಪ್ಪ ತಿನ್ಬ್ಯಾಡ ಅಂದರು ಮೀರಿ ಮಂಗ್ಯಾನ ಬಾವು ಬಂದ ನೋಡಿರಿ. ಇದಕ್ಕೆ ಏನಾದರೂ ಸೊಲ್ಯೂಷನ್ ಇತ್ತಂದ್ರೆ ಯಾರಾದರೂ ಕಮೆಂಟ್ ಮುಖಾಂತರ ಹೇರಿ. ಅದು ಎರಡು ಕಡೆ ಸ್ಟಿಕ್ಕರ್ ಬಡ್ದು ಬಿಟ್ಟಾರೆ. ಹಾಸ್ಪಿಟಲ್ಗೆ ಎರಡು ಹಾಸ್ಪಿಟಲ್ ತೋರಿಸ್ಕೊಂಡು ಬಂದೀವ್ರಿ. ಇನ್ನೂ ಒಂದು ಸ್ವಲ್ಪ ಗಂಟು ಉಳ್ದ ಬಿಟ್ಟಾರ ಅವು. ಇವು ಯಾವಾಗೂ ಆಗಿದ್ದಿಲ್ಲ ರೀ, ನಮಗಂತೂ ಗೊತ್ತೇ ಇಲ್ಲ ರೀ ಅವು. ಮಂಗ್ಯಾನ ಬಾವು ಅಂತಾರೆ ಹಳ್ಳಿ ಕಡೆ.
ಅದಕ್ಕೆ ನಾನು ಬೆಲ್ಲ ಸುಣ್ಣ ಹಚ್ಬೇಕಂತ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ. ಹಾಗೂ ಹಚ್ಚಿ ನೋಡಿದಿರಿ, ಆದರೂ ಅದು ಏನೋ ಜಲ್ದಿ ಇದು ಆಗಲಿಲ್ಲ ರೀ. ಮತ್ತೆ ದವಾಖಾನಿಗೆ ಹೋಗೋಣ ರೀ. ಅವು ಸ್ಟಿಕ್ಕರ್ ಬಡ್ದಾರಿ. ನನಗೂ ಒಂದು ಸ್ವಲ್ಪ ಹುಷಾರಿದ್ದಿದ್ದಿಲ್ಲ ರೀ. ನಾನು ಸಲೈನ್ ಹಚ್ಕೊಂಡು ಬರಾಕು ಸಲೈನ್ ಹಚ್ಚಿದ್ರಿ. ಇಲ್ಲೇ ಬಂದು ಅದನ್ನು ಆವಾಗನ ಅವ್ನಿಗೆ ತೋರಿಸಿದೆ ರೀ, ಹಿಂಗಾಗೈತೆ ರೀ, ಕಡಿಮೆನೇ ಆಗವಲ್ಗ್ಯಾವ್ರಿ ಏನಾನ. ಮತ್ತು ಇಂಜೆಕ್ಷನ್ ಮಾಡಿ ಸ್ಟಿಕ್ಕರ್ ಬಡ್ದಾರ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ಹೇಳ್ತೀನಿ ನೋಡಿರಿ, ಇಷ್ಟೊತ್ತನ ವಿಡಿಯೋ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರೋಣ. ಬಾಯ್ ಎಲ್ಲರಿಗೂ.